ಬಾರಿಗೆ ಶಾಸಕರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಎಂಸಿ ಸುಧಾಕರ್ ಚಿಂತಾಮಣಿಯಲ್ಲಿ ವಿತರಣೆ ಮಾಡಿದ್ದಾರೆ.
ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾಭವನದಲ್ಲಿ ಇನ್ನೂರು ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನವನ್ನು ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಎಂಬತ್ನಾಲ್ಕು ದ್ವಿಚಕ್ರ ವಾಹನಗಳನ್ನು ಮಾತ್ರ ತರಲಾಗಿದ್ದು, ಇನ್ನು ಉಳಿದ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ತರದೇ ಇರುವ ಕಾರಣಕ್ಕೆ ಸಚಿವರು ತಮ್ಮ ಭಾಷಣದಲ್ಲಿ ವಿಶೇಷ ಚೇತನರ ಇಲಾಖೆ ಅಧಿಕಾರಿ ಜಗದೀಶ್ ಅವರನ್ನ ನಿಮ್ಮಪ್ಪನ ಮನೆಯಿಂದ ಲೋಡ್ ಆಗ್ತಾ ಇದೆಯಾ ಅಂತ ಗರಂ ಆಗಿ ಮಾತನಾಡಿದ್ದಾರೆ. ನಂತರ ತಮ್ಮ ಭಾಷಣವನ್ನ ಮುಂದುವರಿಸಿ, ಇಂತಹ ನಾಲಾಯಕ್ ಅಧಿಕಾರಿಯನ್ನ ನಾನು ಎಂದೂ ನೋಡಿಲ್ಲ, ನನಗೆ ಬಹಳ ಬೇಸರವಾಗ್ತಾ ಇದೆ. ವಿಶೇಷ ಚೇತನರಿಗೆ ಇಲ್ಲಿ ಕರೆಸಿ ಈ ರೀತಿ ಅಧಿಕಾರ ಮಾಡುವುದು ಸರಿಯಲ್ಲ. ನನ್ನ ಕನಸಿನ ಕಾರ್ಯಕ್ರಮ ಆಗಿದ್ದು ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯದಿಂದ ಎಲ್ಲ ಕಾರ್ಯಕ್ರಮ ಹಾಳಾಗಿ ಹೋಯಿತು ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾರ್ಯಕ್ರಮ
ಅದರಿಂದ ಇನ್ನ ನಮ್ಮ ಹತ್ರ ಅವಕಾಶ ಇದೆ ಕೊಡೋದಕ್ಕೆ. ಇನ್ಯಾರಾದ್ರೂ ತಪ್ಪು ಹೋಗಿದ್ರೆ ದಯವಿಟ್ಟು ಕೊಡಿ. ಇನ್ನ ಕೆಲವರು ನಮ್ಮ ನಮ್ಮವ್ರು ಬಂದು ಹೇಳ್ತಾ ಇದ್ದಾರೆ, ಪಾರ್ಟಿ ಗಿಲ್ಟಿ ಅಂತ ಬಂದು ನಮಗೆ ನಮಗೆ ಬಾಯಿ ಬಂದಿದ್ದು ಬೈತಾನೆ, ಅವ್ನು ಕೊಟ್ಟಿದ್ದೀರಾ ಗಾಡಿ ಅಂತ. ಅವ್ರು ಯಾರು ಅಂತ ನಾನು ಹೇಳಕ್ ಹೋಗಲ್ಲ, ನಾನು ಅವ್ರಿಗೂ ವಿನಂತಿ ಮಾಡ್ಕೊಡ್ತೇನೆ. ಆಯ್ತು, ಯಾರೋ ಒಬ್ರು ನಿಮ್ಮ ಹೆಸರು ಕೊಟ್ಟಿದ್ದಾರೆ, ನಾವು ಗಾಡಿ ಕೊಟ್ಟಿದ್ದೀವಿ. ಈ ಹಂತದಲ್ಲಿ ಅದನ್ನ ನಾವು ವಾಪಸ್ ತಗೊಳ್ಳೋದು ಆ ರೀತಿ ಶುಲ್ಲ ಒಂದು ಕೀಳು ಮಟ್ಟದ ರಾಜಕೀಯ ನಾವು ಮಾಡಕ್ ಹೋಗೋದಿಲ್ಲ. ತಾವು ಕೂಡ ಅಷ್ಟೇ, ಇವತ್ತು ನಾವೇನು ಸಹಾಯ ಮಾಡಿದೀವಿ, ದಯವಿಟ್ಟು ಅದನ್ನ ನೆನ್ಸ್ಕೊಳ್ಳಿ, ನೆನ್ಸ್ಕೊಳ್ಳಿ ನಮ್ಮನ್ನ. ನೀವು ಅಕಸ್ಮಾತ್ ರಾಜಕೀಯವಾಗಿ ಬೇರೆ ಕಡೆ ನೀವು ಇದ್ರು ಸಂತೋಷ, ನಮ್ಮ ಕೆಟ್ಟದಾಗ ಮಾತ್ರ ದಯವಿಟ್ಟು ಬೈಬೇಡಿ ಅಷ್ಟೇ. ಕೆಟ್ಟದಾಗ ಬೈದಾಗ ಬಹುಶಃ ಎಲ್ಲೊಂದ್ ಕಡೆ ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ನಿಮ್ಮಿಂದ ಅದನ್ನ ವಾಪಸ್ ತೆಗೆದುಕೊಳ್ಳೋದಿಲ್ಲ. ನಮ್ಮ ಮುಖಂಡರಿಗೆ ಹೇಳಿದೆ, ದಯವಿಟ್ಟು ಅದನ್ನ ಹಂಗೆ ಪ್ರತಿಷ್ಠೆ ಮಾಡಬೇಡಿ, ಆಯ್ತು ಎಲ್ಲೋ ಕೊಟ್ಟಿದೀವಿ ಅವ್ರಿಗೆ, ಸಂತೋಷ, ಒಳ್ಳೆ ರೀತಿಯಲ್ಲಿ ಇರ್ಲಿ, ಅವ್ರಿಗೂ ದೇವ್ರು ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಈಗ ನಾನು ನಮ್ಮ ಮಹಾಂತೇಶ್ ಸಾಹೇಬ್ರ ಹತ್ರನೂ ಅವರ ನಮ್ಮ ಇವ್ರ ಹತ್ರ ಮಾತಾಡ್ತಿದ್ದೆ. ಅವರು ನಮ್ಮ ಒಂದೊಂದು ವೃದ್ಧಾಪ್ಯ ವೃದ್ಧ ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ. ಕೈ.
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ನಗರಸಭಾ ಆಯುಕ್ತರಾದ ಚಲಪತಿ, ನಗರಸಭೆ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಚಿಕ್ಕಬಳ್ಳಾಪುರ.